Welcome to my dear first semester students. ನಾವು ಹಿಂದಿನ ಕ್ಲಾಸ್ದಲ್ಲಿ ಸೆಕೆಂಡ್ ಚಾಪ್ಟರ್ ನೋಡ್ತಾ ಇದ್ದೀವಿ. ಆ ಒಂದು ಸೆಕೆಂಡ್ ಚಾಪ್ಟರ್ದಲ್ಲಿ ಈ ಒಂದು ಅಂತಸ್ತು ಮತ್ತು ಪಾತ್ರ ಅನ್ನುವಂಥ ಎರಡು ಕಾನ್ಸೆಪ್ಟನ್ನು ನಾವೇನೈತ್ರಿ ಈ ಒಂದು ಚಾಪ್ಟರ್ ನಂಬರ್ 2 ಅದರಲ್ಲಿ ನಾಲ್ಕನೇ ಕಾನ್ಸೆಪ್ಟಾಗಿ ನೋಡ್ತಾ ಹೋಗ್ತೀವಿ ವಿದ್ಯಾರ್ಥಿಗಳೇ. ಫಸ್ಟ್ ಕಾನ್ಸೆಪ್ಟ್ ಸೊಸೈಟಿ ಆದರೆ ಸೆಕೆಂಡ್ ಕಾನ್ಸೆಪ್ಟ್ ಈ ಒಂದು ಕಮ್ಯುನಿಟಿ, ಸಮುದಾಯ. ಅದೇ ರೀತಿಯಾಗಿ ಥರ್ಡ್ ಕಾನ್ಸೆಪ್ಟು ಸಾಮಾಜಿಕ ಸಮೂಹಗಳಂತೇಳಿ ಮೂರನೇ ಒಂದು ಕಾನ್ಸೆಪ್ಟ್ ನೋಡಿರುವಂಥದ್ದು, ಮೂರನೇ ಪರಿಕಲ್ಪನೆಯನ್ನು ನೋಡಿರುವಂಥದ್ದು. ಈಗ ಈ ಒಂದು ಎರಡನೇ ಚಾಪ್ಟರಲ್ಲಿ ನಾಲ್ಕನೇ ಕಾನ್ಸೆಪ್ಟು 2.4 ಅದರಲ್ಲಿ ಅಂತಸ್ತು ಅನ್ನುವಂಥ ಕಾನ್ಸೆಪ್ಟ್ ಬಗ್ಗೆ ನಾವು ನಿನ್ನೆ ತಿಳ್ಕೊಂಡಿವಿ. ಇವತ್ತು ಈ ಒಂದು ಸಾಮಾಜಿಕ ಪಾತ್ರ ಅನ್ನುವಂಥದ್ದು, ನಿನ್ನೆ ಸಾಮಾಜಿಕ ಅಂತಸ್ತು ಅದರ ಒಂದು ಪೀಠಿಕೆ, ಅರ್ಥ, ವ್ಯಾಖ್ಯೆಗಳು ಮತ್ತು ಅದರ ಒಂದು ಸ್ವರೂಪ ಲಕ್ಷಣಗಳನ್ನು ನೋಡಿದ್ದೀವಿ. ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ದಿದೆ. ಈ ಒಂದು ಅಂತಸ್ತಿನ ಬಗ್ಗೆ ನಿನ್ನೆ ನೋಡಿದರೆ ಇವತ್ತು ಈ ಒಂದು ಪಾತ್ರದ ಬಗ್ಗೆ ರೋಲ್ ಏನಿದೆ, ಯಾವ ರೀತಿಯಾಗಿ ಒಬ್ಬ ವ್ಯಕ್ತಿಯಾದವನು ಸಮಾಜದಲ್ಲಿ ತನ್ನ ಪಾತ್ರವನ್ನು ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ತನ್ನ ಪಾತ್ರವನ್ನು ಯಾವ ರೀತಿಯಾಗಿ ನಿರ್ವಹಿಸ್ತಾ ಹೋಗ್ತಾನ, ಆ ಪಾತ್ರದ ಒಂದು ಅರ್ಥ ಯಾವ ರೀತಿಯಾಗಿದೆ, ಅದರ ಒಂದು ವ್ಯಾಖ್ಯೆಗಳು ಯಾವ ರೀತಿಯಾಗಿದಾವ, ಅದರ ಒಂದು ಸ್ವರೂಪಗಳು ಅಥವಾ ಸ್ವರೂಪ ಲಕ್ಷಣಗಳು ಯಾವ ರೀತಿಯಾಗಿದಾವ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈ ಒಂದು ಸಾಮಾಜಿಕ ಪಾತ್ರ, ಸಾಮಾಜಿಕ ಅಂತಸ್ತು, ನಿನ್ನೆ ಕ್ಲಾಸ್ದಲ್ಲಿ ಸಾಮಾಜಿಕ ಅಂತಸ್ತನ್ನು ನೋಡಿದ್ದೀವಿ. ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಸಾಮಾಜಿಕ ಪಾತ್ರದ ಕುರಿತು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಅದರಲ್ಲಿ ಪೀಠಿಕೆ, ಅಂತಸ್ತು ಮತ್ತು ಪಾತ್ರ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ವಿದ್ಯಾರ್ಥಿಗಳೇ. ಈಗ ಅಂತಸ್ತು ಯಾವ ರೀತಿಯಾದಂಥ ಅಂತಸ್ತನ್ನು ಒಳಗೊಂಡಿರ್ತಾನೋ ವ್ಯಕ್ತಿ, ಪಾತ್ರ ಅನ್ನುವಂಥದ್ದನ್ನು ಸಹಜವಾಗಿ ಪಾತ್ರವನ್ನು ನಿರ್ವಹಿಸಬೇಕಾಗ್ತದೆ. ಅದಕ್ಕೆ ಸಮಾಜಶಾಸ್ತ್ರದ ಪ್ರಮುಖ ಪರಿಕಲ್ಪನೆಗಳಾಗಿವೆ. ಒಂದು ಸ್ಥಾನದಲ್ಲಿ ಇದ್ದುಕೊಂಡೇ ವ್ಯಕ್ತಿಯಾದವನು ಕಾರ್ಯಗಳನ್ನು ನಿರ್ವಹಿಸಬೇಕಾಗ್ತದೆ. ಪಾತ್ರ ಎಂಬ ಪದ ಇದೇನೈತ್ರಿ ಒಂದು ಒಬ್ಬ ವ್ಯಕ್ತಿಯ ಸ್ಥಾನಮಾನವನ್ನು ಸೂಚಿಸ್ತಾ ಹೋಗ್ತದೆ. ಹೀಗೆ ಪಾತ್ರ ಎಂಬುದು ಅಂತಸ್ತಿನ ಪ್ರಕ್ರಿಯಾತ್ಮಕ ಅಂಶವಾಗಿದ್ದರೆ, ಅಂತಸ್ತು ಎಂಬುದು ಪಾತ್ರದ ಸ್ಥಾನಸೂಚಕ ಅಂಶವಾಗಿದೆ. ಅದಕ್ಕೆ ಪಾತ್ರ ಮತ್ತು ಅಂತಸ್ತು ಪರಸ್ಪರ ಸಂಬಂಧಿಸಿದ ಪರಿಕಲ್ಪನೆಗಳು. ಏಕೆಂದರೆ ಒಂದು ಅಂತಸ್ತಿನಲ್ಲಿದ್ದುಕೊಂಡೇ ವ್ಯಕ್ತಿಯ ಕೆಲವು ಕಾರ್ಯಗಳನ್ನು ಅಂದರೆ ಪಾತ್ರಗಳನ್ನು ನಿರ್ವಹಿಸುತ್ತಾನೆ. ಅಂತಸ್ತಿನಲ್ಲದೆ ಪಾತ್ರ ಇರುವುದಿಲ್ಲ. ಅಂತಹ ಈ ಅಂತಸ್ತು ಮತ್ತು ಪಾತ್ರವೆರಡೂ ಸಾಮಾಜಿಕ ರಚನೆಯ ಪ್ರಮುಖ ಅಂಶಗಳಾಗ್ಯಾವ ಅಂತ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಲ್ಲಿ ಇಂಟ್ರೊಡಕ್ಷನ್ ಎರಡೂ ಸೇಮ್ ಬರ್ತಾವ. ಇದರ ಒಂದು ಪೀಠಿಕೆ ಎರಡೂ ಒಂದು ಕಾನ್ಸೆಪ್ಟಿನ ಪೀಠಿಕೆ ಸೇಮ್ ಬರ್ತದೆ ವಿದ್ಯಾರ್ಥಿಗಳೇ, ಯಾವುದೇ ರೀತಿ don't worry. ಇಲ್ಲಿ ಪಾತ್ರ ಅಂತಸ್ತು ಯಾವ ರೀತಿಯಾಗಿ ಕಾರ್ಯಗಳನ್ನು ನಿರ್ವಹಿಸ್ತದೋ, ಪಾತ್ರ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯನ್ನು ಹಂತ ಹಂತವಾಗಿ ಬದಲಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಒಂದು ಸಾಮಾಜಿಕ ಪಾತ್ರದ ಪೀಠಿಕೆ ಈ ರೀತಿಯಾಗಿದೆ ವಿದ್ಯಾರ್ಥಿಗಳೇ. ಈಗ ಅರ್ಥವನ್ನು ನೋಡ್ತಾ ಹೋಗೋಣ. ಸಾಮಾಜಿಕ ಪಾತ್ರ ಎಂಬುದು ಸೋಷಿಯಲ್ ರೋಲ್ ಏನ್ರಿ? ಸಾಮಾಜಿಕ ಪಾತ್ರ ಎಂಬುದು ಆಂಗ್ಲ ಭಾಷೆಯ ಇಂಗ್ಲೀಷ್ ಪದದ ಸೋಷಿಯಲ್ ರೂಲ್ ಅನ್ನುವಂಥ ಒಂದೇಂದರೆ ಈ ಒಂದು ಸೋಷಿಯಲ್ ರೂಲ್ ಅನ್ನುವಂಥ ಒಂದು ಪದದಿಂದ ಉತ್ಪತ್ತಿಯಾಗಿದೆ ಅಥವಾ ಬಳಕೆಯಲ್ಲಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಸಾಮಾಜಿಕ ಪಾತ್ರ ಎಂಬ ಒಂದೇನೈತ್ರಿ ಕನ್ನಡ ಅರ್ಥವನ್ನು ಕೊಡ್ತಾ ಹೋಗ್ತದೆ, ಕನ್ನಡ ಅರ್ಥವನ್ನು ನೀಡ್ತಾ ಹೋಗ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಸಾಮಾಜಿಕ ಪಾತ್ರ ಎಂಬುದು ಸಮಾಜಶಾಸ್ತ್ರದ ಮೂಲಭೂತ. ಅದೇ ರೀತಿ ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಪ್ರಾಪ್ತವಾಗಿರುವ ಹಾಗೂ ತನ್ನದೇ ಅಥವಾ ತನಗೆ ಲಭಿಸಿರುವ ಹೊಂದಿರುವ ಸ್ಥಾನದಲ್ಲಿ ಇದ್ದುಕೊಂಡು ವ್ಯಕ್ತಿ ಏನನ್ನು ಮಾಡುತ್ತಾನೆ ಎಂಬುದನ್ನು ಸೂಚಿಸುವುದೇ ಸಾಮಾಜಿಕ ಪಾತ್ರ ಅಂತೇಳಿ ಕರೀತಾ ಹೋಗ್ಬೋದು, ಅರ್ಥೈಸ್ತಾ ಹೋಗ್ಬೋದು. ಯಾವ ರೀತಿಯಾಗಿ ಅಂದರೆ, ಈಗ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ತಂದೆ ಪಾತ್ರವನ್ನು ನಿರ್ವಹಿಸ್ಬೋದು, ಮಗನ ಪಾತ್ರವನ್ನು ನಿರ್ವಹಿಸ್ಬೋದು, ಏನ್ರಿ, ಅಥವಾ ಸಮಾಜದ ಮುಖ್ಯಸ್ಥನ ಪಾತ್ರವನ್ನು ನಿರ್ವಹಿಸ್ಬೋದು, ಮಾವನ ಪಾತ್ರವನ್ನು ನಿರ್ವಹಿಸ್ಬೋದು. ಈ ರೀತಿಯಾಗಿ ಒಬ್ಬ ಮಹಿಳೆ ಮತ್ತು ಒಬ್ಬ ಪುರುಷ ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸ್ತಾ ಹೋಗ್ತಾರೆ. ಇದೇ ಸಾಮಾಜಿಕ ಪಾತ್ರ ಅಂತೇಳಿ ಹೇಳಬಹುದು ವಿದ್ಯಾರ್ಥಿಗಳೇ. ಈ ಒಂದು ಸಾಮಾಜಿಕ ಪಾತ್ರದ ಅರ್ಥವನ್ನು ನೋಡಿದಾಗ, ಸಾಮಾಜಿಕ ಪಾತ್ರ ಎಂಬುದು ಸಮಾಜಶಾಸ್ತ್ರದ ಮೂಲಭೂತ ಪರಿಕಲ್ಪನೆಯಲ್ಲಿ ಒಂದು. ಓಕೆ. ಅದೇ ರೀತಿ ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಪ್ರಾಪ್ತವಾಗಿರುವ ಹಾಗೂ ತನಗೆ ಲಭಿಸಿರುವ ಹೊಂದಿರುವ ಸ್ಥಾನದಲ್ಲಿ ಇದ್ದುಕೊಂಡು ವ್ಯಕ್ತಿ ಏನನ್ನು ಮಾಡುತ್ತಾನೆ ಎಂಬುದನ್ನು ಸೂಚಿಸುವುದೇ. ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ಯಾವ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾನೆ, ಯಾವ ರೀತಿಯಾದಂಥ ಒಂದು ಪಾತ್ರವನ್ನು ನಿರ್ವಹಿಸಬೇಕು ಅನ್ನುವಂಥದ್ದೇ ಈ ಸಾಮಾಜಿಕ ಪಾತ್ರ ನಮಗೇನಂತಾರೆ ತೋರಿಸ್ಕೊಡ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಒಂದು ವ್ಯಾಖ್ಯೆಗಳನ್ನು ನೋಡ್ತಾ ಹೋದಾಗ ಸಮಾಜಶಾಸ್ತ್ರಜ್ಞರು ಹಲವಾರು ರೀತಿಯಾದಂಥ ಒಂದು ವ್ಯಾಖ್ಯಾನಗಳನ್ನು ನೀಡ್ತಾ ಹೋಗ್ತಾರೆ. ಅಲ್ಲಿ ಯಂಗ್ ಮತ್ತು ಮ್ಯಾಕ್ರವರಾಗಿರ್ಬೋದು, ಆರ್ ಬೈರ್ಸ್ಪೇಟ್ರವರಾಗಿರ್ಬೋದು, ಈ ಒಂದು ಡಂಕನ್ ಮಿಚೆಲ್ರವರಾಗಿರ್ಬೋದು, ರಾಲ್ಫ್ ಲಿಂಟನ್ ತಮ್ಮ ಒಂದು ಸ್ಟಡಿ ಆಫ್ ಮ್ಯಾನ್ ಎಂಬ ಗ್ರಂಥದಲ್ಲಿ ಹೇಳ್ತಾ ಹೋಗ್ತಾರೆ, ಕೆ ಡೇವಿಸ್ರವರು ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಕಿಂಗ್ಸ್ಲಿ ಡೇವಿಸ್, ಕೆ ಡೇವಿಸ್ ಅಂದರೆ ಕಿಂಗ್ಸ್ಲಿ ಡೇವಿಸ್ರವರು, 5 ಜನ ಒಂದು ವ್ಯಾಖ್ಯಾನಕಾರರು ತಮ್ಮ ರೀತಿಯಾದಂಥ ತಮ್ಮದೇ ಆದಂಥ ಒಂದು ವ್ಯಾಖ್ಯವನ್ನು ಬೇರೆ ಬೇರೆ ಅರ್ಥದಲ್ಲಿ ನೀಡ್ತಾ ಹೋಗ್ತಾರೆ. ಅದರಲ್ಲಿ ಫಸ್ಟ್ ಒಂದು ವ್ಯಾಖ್ಯವನ್ನು ನೋಡಿದಾಗ ಯಂಗ್ ಮತ್ತು ಮ್ಯಾಕ್ರವರು ಏನು ಹೇಳ್ತಾರೆ ಅಂದರೆ, ಇವರು ಪಾಶ್ಚಾತ್ಯ ಸಮಾಜಶಾಸ್ತ್ರಜ್ಞರು ವಿದ್ಯಾರ್ಥಿಗಳೇ, ಗೊತ್ತಿರಲಿ. ಯಂಗ್ ಮತ್ತು ಮ್ಯಾಕ್ರವರು ಸಾಮಾಜಿಕ ಅಂತಸ್ತಿನ ಕ್ರಿಯಾತ್ಮಕ ರೂಪ ಪಾತ್ರ ಏನು ಹೇಳ್ತಾರೆ? ಸಾಮಾಜಿಕ ಅಂತಸ್ತಿನ ಕ್ರಿಯಾತ್ಮಕ ರೂಪ ಅಥವಾ ಆಯಾಮವೇ ಪಾತ್ರ. ಈಗ ಒಬ್ಬ ವ್ಯಕ್ತಿ ಯಾವ ಅಂತಸ್ತನ್ನು ಒಳಗೊಂಡಿರ್ತಾನೋ ಆ ಅಂತಸ್ತಿನ ರೂಪ, ಕ್ರಿಯಾತ್ಮಕ ರೂಪ, ಆಯಾಮವನ್ನು ಪಾತ್ರ ಅಂತೇಳಿ ಕರೀತಾ ಹೋಗ್ತಾರೆ. ಯಾರು? ಯಂಗ್ ಮತ್ತು ಮ್ಯಾಕರವರು. ಅದೇ ರೀತಿಯಾಗಿ ಆರ್ ಬೈರ್ಸ್ಪೇಟ್ರವರು ಏನು ಹೇಳ್ತಾರೆ ಅಂದರೆ, ಈ ಸಾಮಾಜಿಕ ಅಂತಸ್ತಿನ ಚಲನಶೀಲತೆಯನ್ನು ಅಥವಾ ವರ್ತನೆಗೆ ಸಂಬಂಧಿಸಿದ ಅಂಶವೇ ಈ ಒಂದು ಏನ್ರಿ ಅಂಶವೇ ಅಥವಾ ಪಾತ್ರವಾಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಸಾಮಾಜಿಕ ಅಂತಸ್ತಿನ ಚಲನಶೀಲತೆ ಅಥವಾ ಚಲನಶೀಲ ಅಥವಾ ವರ್ತನೆಗೆ ಸಂಬಂಧಿಸಿದ ಅಂಶವೇ ಪಾತ್ರವಾಗಿದೆ. ವ್ಯಕ್ತಿಯು ಒಂದು ಅಂತಸ್ತಿನಲ್ಲಿದ್ದುಕೊಂಡು ಏನು ಮಾಡುತ್ತಾನೆ ಎಂಬುದನ್ನು ಪಾತ್ರ ಸೂಚಿಸ್ತಾ ಹೋಗ್ತದ. ಏನ್ರಿ? ಒಬ್ಬ ವ್ಯಕ್ತಿ ಒಂದು ಅಂತಸ್ತಿನಲ್ಲಿದ್ದುಕೊಂಡು ಕುಟುಂಬದ ಮುಖ್ಯಸ್ಥನ ಪಾತ್ರವನ್ನು ನಿರ್ವಹಿಸಿಕೊಂಡು ಅಥವಾ ಗಂಡನಾಗಿ, ತಂದೆಯಾಗಿ, ಮಗನಾಗಿ ಏನನ್ನ ಮಾಡುತ್ತಾನೆಂಬುದನ್ನು ಸೂಚಿಸುವಂಥದ್ದೇ ಈ ಪಾತ್ರ ಅಂಥೇಳಿ ಹೇಳ್ತಾರೆ. ಯಾರು? ಆರ್ ಬೈರ್ ಸ್ಪೆಡ್ರವರು. ಅದೇ ರೀತಿಯಾಗಿ ಡಂಕನ್ ಮಿಚೆಲ್ರವರು ಏನು ಹೇಳ್ತಾರೆ ಅಂದರೆ, ಒಂದು ಸಾಮಾಜಿಕ ಸ್ಥಾನಕ್ಕೆ ಹೊಂದಿಕೊಂಡಂತೆ ಇರುವ ನಿರೀಕ್ಷಿತ ವರ್ತನೆಯೇ ಸಾಮಾಜಿಕ ಪಾತ್ರವಾಗಿದೆ. ಏನ್ರಿ? ಒಂದು ಸಾಮಾಜಿಕ ಸ್ಥಾನಕ್ಕೆ ಹೊಂದಿಕೊಂಡಂತೆ ಇರುವ ನಿರೀಕ್ಷಿತ ವರ್ತನೆಯೇ ಸಾಮಾಜಿಕ ಪಾತ್ರವಾಗಿದೆ ಅಂತೇಳಿ ಡೆಂಕನ್ ಮಿಚೆಲ್ರವರು ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ರಾಲ್ಫ್ ಲಿಂಟನ್ ತಮ್ಮ ಸ್ಟಡಿ ಆಫ್ ಮ್ಯಾನ್ ಎಂಬ ಗ್ರಂಥದಲ್ಲಿ ಹೇಳ್ತಾರೆ, ಪಾತ್ರ ಎಂಬುದು ಅಂತಸ್ತಿನ ಕ್ರಿಯಾತ್ಮಕ ಅಥವಾ ಕ್ರಿಯಾಶೀಲ ಅಂಶವಾಗಿದೆ. ಏನು ಹೇಳ್ತಾರೆ? ಪಾತ್ರ ಎಂಬುದು ಅಂತಸ್ತಿನ ಕ್ರಿಯಾತ್ಮಕ ಅಥವಾ ಕ್ರಿಯಾಶೀಲ ಅಂಶವಾಗಿದೆ ಅಂತಾರೆ ಅಂತ ಹೇಳ್ತಾ ಹೋಗ್ತಾರೆ. ಒಂದು ನಿರ್ದಿಷ್ಟ ಅಂತಸ್ತಿನೊಂದಿಗೆ ಸಂಬಂಧಿಸಿದ ಸಮಸ್ತ ಸಾಂಸ್ಕೃತಿಕ ಮಾದರಿಗಳ ಸಮಷ್ಟಿಯೇ ಪಾತ್ರ ಅಂತೇಳಿ ಎರಡು ಅರ್ಥದಲ್ಲಿ ಹೇಳ್ತಾ ಹೋಗ್ತಾರೆ ರಾಲ್ಫ್ ಲಿಂಟನ್ ತಮ್ಮ ಸ್ಟಡಿ ಆಫ್ ಮ್ಯಾನ್ ಎಂಬುವಂಥ ಗ್ರಂಥದಲ್ಲಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಕಿಂಗ್ಸ್ಲೇ ಡೇವಿಸ್ರವರು ಏನು ಹೇಳ್ತಾರೆ ಅಂದರೆ, ಕೊನೆಯ ಡೆಫಿನಿಷನ್, ವ್ಯಕ್ತಿಯು ತನ್ನ ಒಂದು ಸಾಮಾಜಿಕ ಸ್ಥಾನದ ಅಗತ್ಯಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಕ್ರಮವೇ ಸಾಮಾಜಿಕ ಪಾತ್ರವಾಗಿದೆ ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಕಿಂಗ್ಸ್ಲೇ ಡೇವಿಸ್ರವರು? ವ್ಯಕ್ತಿಯು ತನ್ನ ಒಂದು ಸಾಮಾಜಿಕ ಸ್ಥಾನದ ಅಗತ್ಯಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುವಂಥ ಕ್ರಮವೇ ಸಾಮಾಜಿಕ ಪಾತ್ರ. ಇದರ ಅರ್ಥ, ವ್ಯಕ್ತಿಯಾದವನು ಸಮಾಜದಲ್ಲಿ ಯಾವ ರೀತಿಯಾದಂಥ ಒಂದು ಅಂತಸ್ತನ್ನು ಒಳಗೊಂಡಿರ್ತಾನೋ ಆ ಅಂತಸ್ತಿಗೆ ಅಗತ್ಯ, ನೀಡ್, ಅದರ ಅನುಗುಣವಾಗಿ ಕಾರ್ಯನಿರ್ವಹಿಸುವಂಥ ಕ್ರಮವೇ ಒಂದು ಸಿಸ್ಟಮ್, ಒಂದು ವ್ಯವಸ್ಥೆ ಸಾಮಾಜಿಕ ಪಾತ್ರ ಅಂತೇಳಿ ಕರೀತಾ ಹೋಗ್ತಾರೆ. ಇವು ಐದು ಒಂದೇನಿದ್ರಿ ಈ ಒಂದು ಸಾಮಾಜಿಕ ಪಾತ್ರದ ವ್ಯಾಖ್ಯೆಗಳು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳಿಗೆ. ಅದೇ ರೀತಿಯಾಗಿ ಈ ಸಾಮಾಜಿಕ ಪಾತ್ರದ ಒಂದು ಸ್ವರೂಪ ಲಕ್ಷಣಗಳು ಯಾವ ರೀತಿಯಾಗಿದಾವ, ನೇಚರ್ ಆ್ಯಂಡ್ ಕ್ಯಾರೆಕ್ಟರ್ಸ್ ಏನ್ರಿ, nature and characters of role ಏನ್ರಿ, ಪಾತ್ರದ ಸ್ವರೂಪ ಮತ್ತು ಲಕ್ಷಣಗಳು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅದರಲ್ಲಿ ಸ್ವರೂಪ ಅಂದಮೇಲೆ ಸಹಜವಾಗಿ ಪ್ರತಿಯೊಂದು ಪರಿಕಲ್ಪನೆಯು ತನ್ನದೇ ಆದಂಥ ಒಂದು ಸ್ವರೂಪವನ್ನಾಗಲಿ ಲಕ್ಷಣಗಳನ್ನಾಗಲಿ, ಯಾವ ರೀತಿ ಮನುಷ್ಯ ಒಳ್ಳೆಯ ಒಂದು ಕ್ಯಾರೆಕ್ಟರ್ ಒಳಗೊಂಡಿರ್ತಾನೋ ಅದೇ ರೀತಿಯಾಗಿ ಒಂದು ಪರಿಕಲ್ಪನೆಯೂ ಸಹ ತನ್ನ ಒಂದು ಸ್ವರೂಪ ಮತ್ತು ಲಕ್ಷಣಗಳನ್ನು ಒಳಗೊಳ್ಳುವಂಥದ್ದು ಸಹಜ ಸ್ಥಿತಿ. ಅದರಲ್ಲಿ ಫಸ್ಟ್ ಒನ್, ಆ ಪಾತ್ರದ ಸ್ವರೂಪ ಮತ್ತು ಲಕ್ಷಣಗಳಲ್ಲಿ ಫಸ್ಟ್ ಒನ್, ಪಾತ್ರಗಳನ್ನು ನಿರ್ವಹಿಸುವುದು ಪ್ರತಿಯೊಬ್ಬರಿಗೆ ಕಡ್ಡಾಯವಾಗಿರುತ್ತದೆ. ಏನ್ರಿ?
ಈ ಪಾತ್ರಗಳನ್ನು ನಿರ್ವಹಿಸುವಂಥದ್ದು, ರೂಲನ್ನು. ಈಗ ಹೆಂಗೆ ಅವನೇನಿದ್ರಿ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ಪಾತ್ರ ಯಾವ ರೀತಿಯಾಗಿದೆ ಅನ್ನೋದಕ್ಕೆ ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಸಮಾಜದಲ್ಲಿ ಹುಟ್ಟಿದ ಬಳಿಕ ಅಥವಾ ಸಮಾಜದಲ್ಲಿ ಹುಟ್ಟಿದಾನೆ ಅನ್ನೋದಕ್ಕೆ ವ್ಯಕ್ತಿಯು ತನ್ನ ಪಾಲಿಗೆ ಬಂದ ಅಥವಾ ಸಮಾಜದಿಂದ ಪ್ರದಾನಿಸಲ್ಪಟ್ಟಂಥ ಪಾತ್ರಗಳನ್ನು ನಿರ್ವಹಿಸುವಂಥದ್ದು ಕಡ್ಡಾಯ. ಉದಾಹರಣೆಗೆ ಹೆಣ್ಣು ಮಗಳು ತಂಗಿಯಾಗಿ, ಅಕ್ಕನಾಗಿ, ನಂತರ ಸೊಸೆಯಾಗಿ, ನಂತರ ತಾಯಿಯಾಗಿ, ನಂತರ ಯಾರಿಗೋ ಅತ್ತೆಯಾಗಿ, ಹೀಗೆ ಹಲವಾರು ಪಾತ್ರಗಳನ್ನು ನಿರ್ವಹಿಸಬೇಕಾಗ್ತದೆ. ಅದರಂತೆ ಪುರುಷನು ಕೆಲವು ಪಾತ್ರಗಳನ್ನು ನಿರ್ವಹಿಸಬೇಕಾಗ್ತದೆ. ಸಮಾಜವು ತಾನು ಜನರಿಗೆ ಕೊಟ್ಟಿರುವ ಪಾತ್ರಗಳನ್ನು ಅವರು ಕಡ್ಡಾಯವಾಗಿ ನಿರ್ವಹಿಸಬೇಕೆಂದು ಅಪೇಕ್ಷಿಸುತ್ತದೆ. ಏನ್ರಿ ಸಮಾಜ ಏನು ಹೇಳ್ತದೆ ಅಂದರೆ, ಒಬ್ಬ ಪುರುಷ ಆಗಲಿ ಒಬ್ಬ ಮಹಿಳೆ ಆಗಲಿ ತನಗೆ ಕೊಟ್ಟಿರುವಂಥ ಪಾತ್ರವನ್ನು ತಂದೆಯಾಗಿ, ಮಗನಾಗಿ, ತಮ್ಮನಾಗಿ, ಅಣ್ಣನಾಗಿ ಮತ್ತು ಒಂದೇನಂದರೆ ಅಳಿಯನಾಗಿ, ಈ ರೀತಿಯಾದಂಥ ಒಂದು ಪಾತ್ರಗಳನ್ನು ತನ್ನ ಕರ್ತವ್ಯಗಳಿಗೆ ಅನುಗುಣವಾಗಿ, ಹೊಣೆಗಾರಿಕೆಗಳಿಗೆ ಅನುಗುಣವಾಗಿ ಅವನ ಪಾತ್ರವನ್ನು ನಿರ್ವಹಿಸಬೇಕಾಗ್ತದೆ. ಇದನ್ನೇ ಸಮಾಜ ಅಪೇಕ್ಷಿಸ್ತಾ ಇರ್ತದೆ ಅಂತೇಳಿ ಹೇಳ್ಬೋದು. ಪಾತ್ರಗಳನ್ನು ನಿರ್ವಹಿಸುವುದರಿಂದ ಸಾಮಾನ್ಯವಾಗಿ ಯಾರೂ ತಪ್ಪಿಸಿಕೊಳ್ಳುವಂತಿಲ್ಲ. ಹಾಗೆ ಸಮಾಜ ಅಪೇಕ್ಷಿಸುವ ಪಾತ್ರಗಳನ್ನು ಜನರು ನಿರ್ವಹಿಸಲು ವಿಫಲವಾದರೆ ಅದನ್ನು ಪಾತ್ರ ವೈಫಲ್ಯ ಎಂದು ಕರೆಯುತ್ತಾರೆ. ಜನರು ತಮಗೆ ಪಾಲಿಗೆ ಬಂದ ಕಾರ್ಯಗಳನ್ನು ನಿರ್ವಹಿಸುವುದರಿಂದಲೇ ಸಮಾಜ ಸರಿಯಾಗಿ ದಕ್ಷತೆಯೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ರೈತ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆಯುತ್ತಾನೆ. ಅದನ್ನು ಸೈನಿಕ ತನ್ನ ದೇಶವನ್ನು ಗಡಿಯನ್ನು ರಕ್ಷಿಸುತ್ತಾನೆ. ಮಹಿಳೆ ತನ್ನ ಮಕ್ಕಳಿಗೆ ಸಾಮಾಜೀಕರಣ ದೀಕ್ಷೆಯನ್ನು ನೀಡುತ್ತಾಳೆ. ಉಪನ್ಯಾಸಕರು ತಮ್ಮ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷಣ ಕೊಡ್ತಾರೆ. ಕೊಡದಿದ್ದರೆ ಏನಾಗುತ್ತೆ ಊಹಿಸಿ ನೋಡಿ. ಏನ್ರಿ ಈ ರೀತಿ ಪ್ರತಿಯೊಬ್ಬರು ತಮ್ಮ ಪಾತ್ರಗಳನ್ನು ನಿರ್ವಹಿಸುವಂಥದ್ದು ಕಡ್ಡಾಯವಾಗಿರ್ತದೆ ವಿದ್ಯಾರ್ಥಿಗಳೇ. ಅದನ್ನು ನಿರ್ಲಕ್ಷ್ಯ ಮಾಡಿದರೆ ಸಮಾಜ ಅನ್ನುವಂಥದ್ದು ಅಲ್ಲೋಲ ಕಲ್ಲೋಲಮಯವಾಗ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಆದ್ದರಿಂದಲೇ ಸಮಾಜ ನಿರಂತರವಾಗಿ ಮುಂದುವರೆದುಕೊಂಡು ಹೋಗ್ತಾ ಇದೆ. ಪಾತ್ರಗಳು ಸರಿಯಾಗಿ ನಡೀತಾ ಇದ್ದಾವೆ ಅನ್ನುವಂಥ ಒಂದು ದೃಷ್ಟಿಯಿಂದಲೇ ಸಮಾಜದ ನಿರಂತರತೆ ಅನ್ನುವಂಥದ್ದು ನಮಗೇನಿದ್ರೆ ಕಂಟಿನ್ಯೂ ಆಗಿ ಕಂಡು ಬರ್ತಾ ಇದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಒಂದು ಪಾತ್ರದ ಸ್ವರೂಪ ಲಕ್ಷಣಗಳಲ್ಲಿ ಸೆಕೆಂಡ್ ಒನ್, ಕೆಲವು ಪಾತ್ರಗಳು ಸಮಾಜದಲ್ಲಿನ ಬಹಳಷ್ಟು ಜನರಲ್ಲಿ ಹಂಚಲ್ಪಟ್ಟಿರುತ್ತವೆ. ಕೆಲವು ಪಾತ್ರಗಳು ಕೆಲವೇ ಸೀಮಿತ ಜನರಲ್ಲಿ ಹಂಚಲ್ಪಟ್ಟಿರ್ತವೆ. ಕೆಲವೇ ಸೀಮಿತ ಜನರಲ್ಲಿ ಏನ್ರಿ, ಕೆಲವು ಪಾತ್ರಗಳು ಬಹಳಷ್ಟು ಜನರನ್ನು ಒಳಗೊಂಡಿರ್ತವೆ, ಕೆಲವು ಪಾತ್ರಗಳು ಸೀಮಿತವಾದ ಜನರನ್ನು ಒಳಗೊಂಡಿರ್ತವೆ ಅಂತ ಹೇಳ್ತಾರೆ. ಯಾವಪ್ಪ ಅಂದರೆ ಸಮಾಜದಲ್ಲಿನ ಕೆಲವು ಮಹತ್ವದ ಪಾತ್ರಗಳು ಸಂಖ್ಯೆಯಲ್ಲಿ ಸೀಮಿತವಾಗಿರುತ್ತವೆ. ಉದಾಹರಣೆಗೆ ಪ್ರಧಾನಮಂತ್ರಿ ದೇಶಕ್ಕೊಬ್ಬ, ರಾಷ್ಟ್ರಪತಿ ದೇಶಕ್ಕೊಬ್ಬ ಇರ್ತಾರೆ, ಉಪರಾಷ್ಟ್ರಪತಿ ದೇಶಕ್ಕೊಬ್ಬರು ಇರ್ತಾರೆ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ದೇಶಕ್ಕೊಬ್ಬರು ಇರ್ತಾರೆ. ಈ ಪಾತ್ರಗಳೇನಿದಾವಲ್ಲ ಸೀಮಿತವಾದಂಥ ಜನರನ್ನು ಮಾತ್ರ ಹಂಚಲ್ಪಟ್ಟಿರ್ತಾವ. ಮತ್ತು ತಂದೆ ಆದವನು ತಂದೆ ಪಾತ್ರ, ಮಗನ ಪಾತ್ರ ಅಥವಾ ಮಗಳ ಪಾತ್ರ ಅಥವಾ ಇವನೇಂದರೆ ಬೇರೆ ಬೇರೆ ಪಾತ್ರಗಳು ಅವು ಸಮಾಜದಲ್ಲಿ ಬಹಳಷ್ಟು ಜನರನ್ನು ಹಂಚಲ್ಪಟ್ಟಿರ್ತಾವ. ಇದೇ ಒಂದು ಉದಾಹರಣೆಯನ್ನು ನೀಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ವಿದ್ಯಾರ್ಥಿಗಳ ಜೀವನದಲ್ಲಿ ಉಪನ್ಯಾಸಕರು ಹಲವಾರು.
ಶಿಕ್ಷಣ ಒಂದೇ, ಎಜುಕೇಷನ್ ಒಂದೇ. ಆದರೆ ಉಪನ್ಯಾಸಕರು ಬೇರೆ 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 ಸಬ್ಜೆಕ್ಟನ್ನು ಹೇಳ್ಬೋದು, ಅವ್ರು ಹೇಳುವಂಥದ್ದು ಎಜುಕೇಷನ್ನೇ, ಶಿಕ್ಷಣವೇ. ಅದಕ್ಕೆ ವೈದ್ಯರು ಬೇರೆ ಬೇರೆ ಇರ್ಬೋದು, ಟ್ರೀಟ್ಮೆಂಟ್ ಕೊಡುವಂಥದ್ದು ಒಂದೇ. ಕೃಷಿಕರು ಬೇರೆ ಬೇರೆ ಇರ್ಬೋದು, ರೈತರು, ಆದರೆ ಕೃಷಿಯನ್ನು ಅವಲಂಬನೆ ಮಾಡಿ ಬೆಳೆಯನ್ನು ತೆಗೆದುಕೊಳ್ಳುವಂಥ ಪದ್ಧತಿ ಒಂದೇ ರೀತಿಯಾಗಿದೆ. ಈ ರೀತಿ ಒಂದೇಂದರೆ ಸಮಾಜದಲ್ಲಿ ಪಾತ್ರಗಳು ಬಹಳಷ್ಟು ಜನರನ್ನು ಹಂಚಲ್ಪಟ್ಟಿರ್ತವೆ ಮತ್ತು ಕೆಲವೇ ಸೀಮಿತ ಜನರನ್ನು ಹಂಚಲ್ಪಟ್ಟಿರ್ತವೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ನೆಕ್ಸ್ಟ್ ಒನ್, ಪಾತ್ರದ ಸ್ವರೂಪ ಲಕ್ಷಣಗಳಲ್ಲಿ ಮೂರನೇದು, ವ್ಯಕ್ತಿ ಸಮಾಜದಲ್ಲಿ ಒಂದಕ್ಕಿಂತ ಹೆಚ್ಚು ಪಾತ್ರಗಳನ್ನು ನಿರ್ವಹಿಸುತ್ತಾನೆ. ಏನ್ರಿ, ವ್ಯಕ್ತಿಯಾದವನು ಸಮಾಜದಲ್ಲಿ ಒಂದಕ್ಕಿಂತ ಹೆಚ್ಚು ಪಾತ್ರಗಳನ್ನು ನಿರ್ವಹಿಸುತ್ತಿರುತ್ತಾನೆ ಅಥವಾ ನಿರ್ವಹಿಸುತ್ತಿರುತ್ತಾಳೆ. ಅಲ್ಲಿ ಪುರುಷ ಆಗಿರ್ಬೋದು ಅಥವಾ ಮಹಿಳೆ ಆಗಿರ್ಬೋದು. ಲಕ್ಷ್ಮಿ ಎಂಬ ಮಹಿಳೆ ಇದ್ದಾಳೆ ಎಂದು ಭಾವಿಸಿಕೊಳ್ಳಿ. ಏನ್ರಿ, ಒಬ್ಬಗೆ ಲಕ್ಷ್ಮಿ ಅನ್ನುವಂಥ ಹೆಸರಿನಿಂದ ಮಹಿಳೆ ಇದ್ದಾಳೆ ಅಂತ ಭಾವಿಸ್ಕೊಳ್ಳಿ. ಅವಳು ತನ್ನ ತಂದೆಗೆ ಅಥವಾ ತನ್ನ ತಂದೆ ತಾಯಿಗೆ ಮಗಳಾಗಿ, ತನ್ನ ತಮ್ಮನಿಗೆ ಅಕ್ಕನಾಗಿ, ಅಣ್ಣನಿಗೆ ತಂಗಿಯಾಗಿ, ಪ್ರೌಢಳಾದ ನಂತರ ವಿವಾಹಿತಳಾಗಿ, ಹೆಂಡತಿಯಾಗಿ, ಸೊಸೆಯಾಗಿ, ನಾದನಿಯಾಗಿ ಅಸಂಖ್ಯಾತ ಪಾತ್ರಗಳನ್ನು ನಿರ್ವಹಿಸುತ್ತಾಳೆ. ಇವೆಲ್ಲ ಕುಟುಂಬದಲ್ಲಿ ನಿರ್ವಹಿಸುವ ಪಾತ್ರಗಳು. ಆದರೆ ವಿಸ್ತೃತ ಈ ಒಂದು ವಿಸ್ತಾರವಾಗಿರುವಂಥ ಸಮಾಜದಲ್ಲಿ ಅವಳು ಒಂದು ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಅಥವಾ ಒಂದು ಬ್ಯಾಂಕಿನಲ್ಲಿ ಕಾರಕೂನಳಾಗಿ ಕಾರ್ಯನಿರ್ವಹಿಸುತ್ತಾಳೆ. ಅದರಂತೆ ಪುರುಷರು ಕುಟುಂಬದೊಳಗೆ ಲಿಂಗ ಪಾತ್ರಗಳನ್ನು, ಸಮಾಜದಲ್ಲಿ ಸಾಮಾಜಿಕ ಪಾತ್ರಗಳನ್ನು ನಿರ್ವಹಿಸುತ್ತಾನೆ. ಒಬ್ಬ ವ್ಯಕ್ತಿ ನಿರ್ವಹಿಸುತ್ತಿರುವಂಥ ಅಸಂಖ್ಯಾತ ಪಾತ್ರಗಳನ್ನು ಪಾತ್ರಕೂಟ, ರೂಲ್ ಶೀಟ್ ಅಂತ ಕರೀತಾ ಹೋಗ್ತಾರೆ. ಏನ್ರಿ, ಅಸಂಖ್ಯಾತ ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸುವುದಕ್ಕೆ ಪಾತ್ರಕೂಟಧಾರಿ ಅಂತೇಳಿ ಕರೀತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇದು ಈ ಒಂದು ವ್ಯಕ್ತಿ ಸಮಾಜದಲ್ಲಿ ಒಂದಕ್ಕಿಂತ ಹೆಚ್ಚು ಪಾತ್ರಗಳನ್ನು ನಿರ್ವಹಿಸುತ್ತಾನೆ ಅಥವಾ ನಿರ್ವಹಿಸುತ್ತಾಳೆ ಅನ್ನೋದಕ್ಕೆ ಈ ರೀತಿಯಾದಂಥ ವಿವರಣೆ ಇದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್, ಈ ಒಂದು ಪಾತ್ರದ ಸ್ವರೂಪ ಲಕ್ಷಣಗಳಲ್ಲಿ ನಾಲ್ಕನೇದು, ಪಾತ್ರಗಳು ಗತಿಶೀಲತೆಯನ್ನು ಹೊಂದಿರುತ್ತೇವೆ ಅಥವಾ ಜನರು ನಿರ್ವಹಿಸುತ್ತಿರುವ ಪಾತ್ರಗಳು ಕಾಲಾನುಗತಿಯಲ್ಲಿ ಬದಲಾಗುತ್ತೇವೆ. ಏನ್ರಿ, ನಾಲ್ಕನೇ ಪಾಯಿಂಟ್ ಏನು ಹೇಳ್ತಾರೆ ಅಂದರೆ, ಪಾತ್ರಗಳು ಗತಿಶೀಲತೆಯನ್ನು ಹೊಂದಿರುತ್ತೇವೆ ಅಥವಾ ಜನರು ನಿರ್ವಹಿಸುತ್ತಿರುವ ಪಾತ್ರಗಳು ಕಾಲಾನುಗತಿಯಲ್ಲಿ ಅವೇನಂದ್ರೆ ಬದಲಾಗ್ತಾ ಇರ್ತಾವ ಅಂಥೇಳಿ. ಜನರು ನಿರ್ವಹಿಸುತ್ತಿರುವ ಪಾತ್ರಗಳು ಸ್ಥಿರವಾಗಿರುವುದಿಲ್ಲ, ಅವು ದಿನಗಳ ಕಳೆದಂತೆ ಅಥವಾ ಕಾಲಗಳ ಕಳೆದಂತೆ ಬದಲಾಗಬಲ್ಲವು. ಏನ್ರಿ, ಜನರು ನಿರ್ವಹಿಸುತ್ತಿರುವಂಥ ಪಾತ್ರಗಳು ಸ್ಥಿರವಾಗಿ ಉಳಿಯುವುದಿಲ್ಲವು, ಅವು ದಿನಗಳ ಕಳೆದಂತೆ, ಕಾಲಗಳ ಕಳೆದಂತೆ ಬದಲಾಗ್ತವೆ. ಉದಾಹರಣೆಗೆ, ಈ ಮೊದಲು ಮಹಿಳೆಯ ಭೋಜನ ಗೃಹದ ಮಹಾರಾಣಿಯರಾಗಿ ತಮ್ಮ ಜೀವನದ ಬಹಳಷ್ಟು ಭಾಗವನ್ನು ಮನೆಯ ನಾಲ್ಕು ಗೋಡೆಗಳ ನಡುವೆ ಕರೆಯುತ್ತಿದ್ದರು. ಏನ್ರಿ, ಈ ಮೊದಲು ಪ್ರಾಚೀನ ಕಾಲದಲ್ಲಿ ಮಹಿಳೆಯ ನಾಲ್ಕು ಗೋಡೆಗಳ ನಡುವೆ ತನ್ನ ಒಂದು ಭೋಜನ ಗೃಹ ಅಥವಾ ಈ ಒಂದು ಅಡುಗೆ ಮನೆ ಅಂತ ಏನು ಕರಿದ್ವಿ, ಭೋಜನ ಗೃಹದ ಮಹಾರಾಣಿಯಾಗಿ ತಮ್ಮ ಜೀವನದ ಬಹಳಷ್ಟು ಭಾಗವನ್ನು ಅಲ್ಲೇ ಕಳೀತಾ ಇದ್ದರು. ಆದರೆ ಈಗ ಇತ್ತೀಚೆಗೆ ಆಧುನಿಕವಾಗಿ ಮಹಿಳೆಯೂ ಸಹ ಸಶಕ್ತಳಾಗಿದ್ದಾಳೆ. ಮಹಿಳೆಯೂ ಸಹ ಒಂದಿಂತ್ರಿ ಸಮಾನವಾದಂಥ ಆಸಕ್ತಿ, ಅನುಭವ, ವಿಚಾರಗಳನ್ನು, ಮೌಲ್ಯಗಳನ್ನು ಒಳಗೊಂಡಿದ್ದಾಳೆ. ಅದೇ ರೀತಿ ಮಹಿಳೆಯೂ ಸಹ ಪಂಚಾಯಿತಿಗಳ ಕಾರ್ಯದರ್ಶಿಯಾಗಿ, ಪಂಚಾಯಿತಿಯಲ್ಲಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಪಂಚಾಯಿತಿಯಲ್ಲಿ ಒಂದು ಮೆಂಬರ್ ಅಥವಾ ಈ ಒಂದು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಬೇರೆ ಬೇರೆ ಒಂದು ರಾಜಕೀಯವಾಗಿಯೂ ಎಂಟ್ರಿಯಾಗಿದ್ದಾಳೆ, ಸಾಮಾಜಿಕವಾಗಿಯೂ ಎಂಟ್ರಿಯಾಗಿದ್ದಾಳೆ, ಅಥವಾ ಈ ಒಂದು ಎಜುಕೇಷನ್ ಲೈನ್ ಒಳಗೂ ಮಹಿಳೆ ಬಂದಿದ್ದಾಳೆ. ಉದಾಹರಣೆಗೆ ರಾಜಕೀಯವಾಗಿ ನೋಡಿದಾಗ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಗೊತ್ತಿರ್ಬೋದು ನಿಮಗೆ. ಅದೇ ರೀತಿಯಾಗಿ ಇವತ್ತಿನ ಈ ಒಂದು ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಗೊತ್ತಿರ್ಬೋದು, ಅವರು ಮಹಿಳೆ, ಇಂದಿರಾ ಗಾಂಧಿ ಅವರು ಮಹಿಳೆ. ಈ ರೀತಿ ಮಹಿಳೆಯು ಸಹ ಗತಿಶೀಲತೆಯನ್ನು, ಪಾತ್ರಗಳನ್ನು ಅನುಭವಿಸೋದ್ರಲ್ಲಿ ಗತಿಶೀಲತೆಯನ್ನು ಹೊಂದಾರ. ಆದರೆ ನಿರ್ವಹಿಸುತ್ತಿರುವಂಥ ಪಾತ್ರಗಳು ಕಾಲಾನುಗತಿಯಲ್ಲಿ ಬದಲಾಗ್ತಾವ. ಇವತ್ತು ಮಿನಿಸ್ಟ್ರ್ ಇದ್ದವರು ನಾಳೆ ಒಂದೇನಂತ್ರಿ ಮಿನಿಸ್ಟ್ರ್ ಇರುವುದಿಲ್ಲ, ಅಥವಾ ಇವತ್ತು ಒಂದು ಹುದ್ದೆಯಲ್ಲಿರುವವರು ನಾಳೆ ಒಂದು ಹುದ್ದೆಯಲ್ಲಿ ಇರುವುದಿಲ್ಲ. ಇವತ್ತು ರಾಷ್ಟ್ರಪತಿಗಳಾದವರು ನಾಳೆ ಬೇರೆ ಪಾತ್ರದಲ್ಲಿರ್ತಾರೆ. ಈ ರೀತಿ ಈ ಒಂದು ಪಾತ್ರಗಳು ಕಾಲಾನುಗತಿಯಲ್ಲಿ ಬದಲಾಗ್ತಾ ಹೋಗ್ತಾವ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಈಗ ನೆಕ್ಸ್ಟ್ ಒನ್ ಐದನೇದು ಪಾತ್ರಗಳ ಒಂದು ಏನ್ರಿ ಸ್ವರೂಪ ಲಕ್ಷಣಗಳಲ್ಲಿ ಐದನೇದು ಪಾತ್ರಗಳು ಮತ್ತು ವ್ಯಕ್ತಿಗಳ ವರ್ತನೆಯ ನಡುವೆ ಸಂಬಂಧ ಇರ್ತದೆ. ಏನ್ರಿ, ಪಾತ್ರಗಳು ಮತ್ತು ವ್ಯಕ್ತಿಗಳ ವರ್ತನೆಯ ನಡುವೆ ಸಂಬಂಧ ಅನ್ನುವಂಥದ್ದು ಗಟ್ಟಿಯಾಗಿರ್ತದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಯಾವ ರೀತಿಯಾಗಿ ನೋಡಿರಿ, ವ್ಯಕ್ತಿಯ ಪಾತ್ರ ಮತ್ತು ಅವನ ವರ್ತನಾ ಶೈಲಿಯ ನಡುವೆ ನಿಕಟವಾದಂಥ ಏನ್ರಿ, ವ್ಯಕ್ತಿಯ ಪಾತ್ರ ಮತ್ತು ಅವನ ವರ್ತನಾ ಶೈಲಿಯ ನಡುವೆ ನಿಕಟವಾದ ಸಂಬಂಧವಿರ್ತದೆ. ಒಬ್ಬ ವ್ಯಕ್ತಿ ತನ್ನ ಪಾತ್ರಕ್ಕೆ ಸಂಬಂಧಿಸಿದ ನಿರೀಕ್ಷೆಗಳಿಗೆ ಹೇಗೆ ನಡೆದುಕೊಳ್ಳುತ್ತಾನೆ ಎಂಬುದನ್ನು ಪಾತ್ರ ವರ್ತನೆ ಎಂಬ ಪರಿಕಲ್ಪನೆ ಸೂಚಿಸುತ್ತದೆ. ಏನ್ರಿ, ಒಬ್ಬ ವ್ಯಕ್ತಿ ಯಾವ ರೀತಿಯಾದಂಥ ಪಾತ್ರಗಳಿಗೆ ಸಂಬಂಧಿಸಿದ ನಿರೀಕ್ಷೆಗಳಿಗೆ ತಕ್ಕಂತೆ ನಡೆದುಕೊಳ್ಳುತ್ತಾನೆ ಎಂಬುವಂಥದ್ದನ್ನೇ ಪಾತ್ರ ಎಂಬ ಪರಿಕಲ್ಪನೆ ಸೂಚಿಸ್ತಾ ಹೋಗ್ತದೆ. ವ್ಯಕ್ತಿಯ ಪಾತ್ರ ವರ್ತನೆಯ ಪಾತ್ರಗಳನ್ನು ಆವರಿಸಿದ ನಿಯಮಗಳಿಗೆ ಅನುಸಾರವಾಗಿ ನಡೆಯುತ್ತಾನೆ. ಪಾತ್ರವರ್ತನೆಯನ್ನು ಸರ್ಬಿನ್ ಎಂಬುವರು ಪಾತ್ರಾಭಿನಯ ಎಂದು ಕರೆಯುತ್ತಾರೆ. ಒಂದು ನಿರ್ದಿಷ್ಟ ಪಾತ್ರವನ್ನು ಹೊಂದಿದವರು ಯಾವ ರೀತಿ ವರ್ತಿಸುತ್ತಾರೆ ಎಂಬುದನ್ನು ಸೂಚಿಸಲು ಪಾತ್ರವರ್ತನೆ ಎಂಬ ಪರಿಕಲ್ಪನೆಯನ್ನು ಉಪಯೋಗಿಸುತ್ತಾರೆ. ಏನ್ರಿ, ಪಾತ್ರವರ್ತನೆ ಅಂದರೆ ರೆಗ್ಯುಲರ್ ಆ ಪಾತ್ರವನ್ನು ವಹಿಸುವಂಥ ಒಬ್ಬ ವ್ಯಕ್ತಿ ಅದನ್ನು ಪಾತ್ರವರ್ತನೆ ಅಂತ ಕರೀತಾ ಹೋಗ್ಬೋದು. ಒಬ್ಬ ವ್ಯಕ್ತಿ ತಾನು ನಿರ್ವಹಿಸುತ್ತಿರುವ ಪಾತ್ರಗಳಿಂದ ದೂರ ಸರಿದರೆ ಅದನ್ನು ರೂಲ್ ಏನ್ರಿ ಡಿಸಿಷನ್ ಈ ಡಿಸ್ಟೆನ್ಸ್, ರೂಲ್ ಡಿಸ್ಟೆನ್ಸ್ ಅಥವಾ ಪಾತ್ರ ಅಂತರ ಎಂದು ಕರೆಯುತ್ತಾರೆ. ಈ ಪರಿಕಲ್ಪನೆಯನ್ನು ನಮ್ಮ ಒಬ್ಬ ಸಮಾಜಶಾಸ್ತ್ರಜ್ಞ ಇ ಗಾಫ್ಮನ್ ಏನ್ರಿ, ಇ ಗಾಫ್ಮನ್ ಅನ್ನುವಂಥ ವ್ಯಕ್ತಿ 1959ರಲ್ಲಿ ಪರಿಚಯಿಸಿದ್ದಾನೆ. ಏನ್ರಿ, ಒಬ್ಬ ವ್ಯಕ್ತಿ ತಾನು ನಿರ್ವಹಿಸುತ್ತಿರುವ ಪಾತ್ರದಿಂದ ದೂರು ಸರಿದ್ರೆ ಅದನ್ನು ರೂಲ್ ಡಿಸ್ಟೆನ್ಸ್ ಅಂತ ಕರೀತಾ ಹೋಗ್ತಾರೆ, ಪಾತ್ರ ಅಂತರ ಅಂತ ಕರೀತಾ ಹೋಗ್ತಾರೆ. ಈ ಪರಿಕಲ್ಪನೆಯನ್ನು ಇ ಗಾಫ್ಮನ್ ಅನ್ನುವಂಥವರು 1959ರಲ್ಲಿ ಪರಿಚಯಿಸಿದ್ದಾರೆ. ಒಂದು ಪಾತ್ರದವರು ಕೆಲವು ಕಾರ್ಯಗಳನ್ನು ನಿರ್ವಹಿಸಬೇಕೆಂದು ಸಮಾಜ ಅಪೇಕ್ಷಿಸುತ್ತದೆ. ಆದರೆ ವ್ಯಕ್ತಿ ವಾಸ್ತವದಲ್ಲಿ ಈ ಅಪೇಕ್ಷೆಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಅಪೇಕ್ಷೆ ಅಪೇಕ್ಷೆ ಮತ್ತು ವಾಸ್ತವಿಕ ಕಾರ್ಯನಿರ್ವಹಣೆಯ ನಡುವಿನ ವ್ಯತ್ಯಾಸವನ್ನು ಪಾತ್ರಾಂತರ ಅಂತೇಳಿ ಕರೆಯಲಾಗ್ತದೆ. ಅದಕ್ಕೆ ಪಾತ್ರಗಳು ಮತ್ತು ವ್ಯಕ್ತಿಗಳ ವರ್ತನೆಯ ನಡುವೆ ಸಂಬಂಧ ಇರ್ತದೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಒನ್ ಆರನೇದು, ಪಾತ್ರ ಎಂಬುದು ಸಂಬಂಧ ಸೂಚಕ ಪದವಾಗಿದೆ. Role is a relationship term. ಏನ್ರಿ, ಈ ಒಂದು ಪಾತ್ರ ಎಂಬುದು ಸಂಬಂಧ ಸೂಚಕ ಪದವಾಗಿದೆ ಅಂತ ಹೇಳ್ತಾರೆ. ಯಾವ ರೀತಿ ಅಂದರೆ, ಪಾತ್ರವು ವ್ಯಕ್ತಿಯು ಹೊಂದಿರುವ ಅಂತಸ್ತು ಮತ್ತು ಸಂದರ್ಭಗಳಿಗೆ ಸಂಬಂಧಿಸಿರುತ್ತದೆ. ಏನ್ರಿ, ಪಾತ್ರ ಅನ್ನುವಂಥದ್ದು ವ್ಯಕ್ತಿಯು ಹೊಂದಿರುವಂತಹ ಅಂತಸ್ತು ಮತ್ತು ಸಂದರ್ಭಗಳಿಗೆ ಸಂಬಂಧಿಸಿರುತ್ತದೆ. ಉಪನ್ಯಾಸಕನೆಂದು ಸ್ಥಾನಮಾನ ಹೊಂದಿದವನು ಕಲಿಸುವ ಅಂದರೆ ಬೋಧಿಸುವ ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಅದರಂತೆ ವೈದ್ಯನ ಸ್ಥಾನಮಾನ ಹೊಂದಿದವನು ಇತರರಿಗೆ ವೈದ್ಯಕೀಯ ಚಿಕಿತ್ಸೆ, ವೈದ್ಯಕೀಯ ಉಪಚಾರವನ್ನು ನೀಡಬೇಕಾಗ್ತದೆ. ಅಂತಸ್ತಿನಲ್ಲದೆ ಪಾತ್ರಗಳಿರುವುದಿಲ್ಲ, ಪಾತ್ರಗಳಿಲ್ಲದೆ ಅಂತಸ್ತಿಗೆ ಅಸ್ತಿತ್ವ ಇರುವುದಿಲ್ಲ. ಆದ್ದರಿಂದ ಅಂತಸ್ತು ಮತ್ತು ಪಾತ್ರಗಳು ಪರಸ್ಪರ ಸಂಬಂಧ ಪದಗಳಾಗಿವೆ. ಏನ್ರಿ, ಪರಸ್ಪರ ಸಂಬಂಧಿಸಿದ ಪದಗಳಾಗಿವೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅದಕ್ಕೆ ಪಾತ್ರ ಎಂಬುದು ಸಂಬಂಧ ಸೂಚಕ ಪದವಾಗಿದೆ ಅಂತೇಳಿ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಏಳನೇದು, ಈ ಒಂದು ಪಾತ್ರದ ಸ್ವರೂಪ ಲಕ್ಷಣಗಳಲ್ಲಿ ಪಾತ್ರವು ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ಏನ್ರಿ, ಪಾತ್ರವು ಒಂದು ನಿರಂತರ ಪ್ರಕ್ರಿಯೆವಾಗಿದೆ ಅಂತ ಹೇಳ್ಬೋದು. ಇದೊಂದು ನಿಂತ ನೀರಲ್ಲ, ಇದು ಯಾವಾಗಲೂ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಅಲ್ಲದೆ ಮತ್ತೊಬ್ಬ ವ್ಯಕ್ತಿಯನ್ನು ಸಮಾಜದಲ್ಲಿ ಕೆಲವು ಪಾತ್ರಗಳನ್ನು, ಕೆಲವು ವ್ಯಕ್ತಿಗಳನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗ್ತದೆ. ಸಾಮಾಜಿಕ ಅಂತಸ್ತು ಮತ್ತು ಸಾಮಾಜಿಕ ಪಾತ್ರಗಳನ್ನು ಒಳಗೊಂಡ ಒಂದು ಸಾಮಾಜಿಕ ಬದಲಾವಣೆಯನ್ನು ನಾವು ನೋಡ್ತಾ ಹೋಗ್ತೀವಿ. ಪಾತ್ರ ಅನ್ನುವಂಥದ್ದು ನಿಂತ ನೀರಲ್ಲ, ಇದು ಯಾವಾಗಲೂ ಸದಾ ಮುಂದುವರಿಯುತ್ತಿರುವಂಥ ಒಂದು ವ್ಯವಸ್ಥೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್ ಲಾಸ್ಟ್ನೇದು, ಕೊನೆಯದಾಗಿ ಎಂಟನೇ ಪಾಯಿಂಟು, ಈ ಒಂದು ಪಾತ್ರಗಳ ಸ್ವರೂಪ ಲಕ್ಷಣಗಳಲ್ಲಿ ಎಂಟನೇದು, ಕೆಲವೊಂದು ಪಾತ್ರಗಳು ನಿರ್ಬಂಧಿತವಾಗಿರುತ್ತವೆ. ಏನ್ರಿ, ಕೆಲವೊಂದು ಪಾತ್ರಗಳು ನಿರ್ಬಂಧಿತವಾಗಿರುತ್ತವೆ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಅಂದರೆ, ಜನರು ನಿರ್ಬಂಧಿಸುತ್ತಿರುವ ಪಾತ್ರಗಳು ಸ್ಥಿರವಾಗಿರುವುದಿಲ್ಲ, ಅವು ದಿನ ಕಳೆದಂತೆ ಅಥವಾ ಕಾಲಗಳ ಕಳೆದಂತೆ ಬದಲಾಗುತ್ತೇವೆ. ಉದಾಹರಣೆಗೆ, ಈ ಮೊದಲು ಮಹಿಳೆಯರು ಭೋಜನಗೃಹದ ಒಂದೇನಂದ್ರಿ ಮಹಾರಾಣಿಯಾಗಿ ತಮ್ಮ ಜೀವನದ ಬದುಕುವುದಷ್ಟು ಒಂದು ಭಾಗವನ್ನು ಮನೆಯಲ್ಲಿ ಸಾಗಿಸ್ತಾ ಇದ್ದರು. ಆದರೆ ಮಹಿಳೆ ಇವತ್ತು ಸಮಾಜದಲ್ಲಿ ಬಂದು ಬೇರೆ ಬೇರೆ ರೀತಿಯಾದಂಥ ಸಮಾಜದ ಕರ್ತವ್ಯಗಳನ್ನು, ಹೊಣೆಗಾರಿಕೆಗಳನ್ನು ನಿರ್ವಹಿಸ್ತಾ ಇದ್ದಾಳೆ. ಅದಕ್ಕೆ ಕೆಲವೊಂದು ಪಾತ್ರಗಳು ನಿರ್ಬಂಧಿತವಾಗಿರುವುದಿಲ್ಲ, ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸಬಹುದು. ಮಹಿಳೆ ಮತ್ತು ಪುರುಷರಾದವರು ಇಬ್ಬರು ಸಹ ಬೇರೆ ಬೇರೆ ಪಾತ್ರವನ್ನು ನಿರ್ವಹಿಸಬಲ್ಲರು ಅಂತೇಳಿ ಹೇಳ್ಬೋದು. ಲಾಸ್ಟ್ ಕನ್ಕ್ಲೂಷನ್ ವಿದ್ಯಾರ್ಥಿಗಳೇ, ಈ ಒಂದು ಪಾತ್ರ ಅನ್ನುವಂಥ ಅಥವಾ ಸಾಮಾಜಿಕ ಪಾತ್ರದ ಪೀಠಿಕೆ ನೋಡಿದ್ದೀವಿ, ಸಾಮಾಜಿಕ ಪಾತ್ರದ ಅರ್ಥವನ್ನು ನೋಡಿದ್ದೀವಿ, ಸಾಮಾಜಿಕ ಪಾತ್ರದ ವ್ಯಾಖ್ಯೆಗಳನ್ನು ನೋಡಿದ್ದೀವಿ, ಈ ಒಂದು ಸಾಮಾಜಿಕ ಪಾತ್ರದ ಸ್ವರೂಪ ಲಕ್ಷಣಗಳನ್ನು 8 ಅಂಶಗಳಲ್ಲಿ ನಾವು ನೋಡಿದ್ದೀವಿ. ಈಗ ಕೊನೆಯದಾಗಿ ಅದರ ಒಂದು ಕನ್ಕ್ಲೂಷನ್.
ವಿದ್ಯಾರ್ಥಿಗಳಿಷ್ಟೇ, ಈ ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ದು ಸಮಾಜದ ವ್ಯಕ್ತಿಯನ್ನು ಒಂದೇನಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತವ. ಸಾಮಾಜಿಕ ಅಂತಸ್ತು ಮತ್ತು ಸಾಮಾಜಿಕ ಪಾತ್ರ ಇವು ಒಂದನ್ನೊಂದು ಪರಸ್ಪರವಾದಂಥ ಸಂಬಂಧಗಳನ್ನು ಇಟ್ಕೊಂಡವ. ಇವು ಸಮಾಜದ ಒಬ್ಬ ವ್ಯಕ್ತಿಯನ್ನು ಸರಿಯಾದ ದಾರಿಗೆ, ಸರಿಯಾದ ಮೌಲ್ಯಗಳನ್ನು, ಸರಿಯಾದ ಆಚಾರ ವಿಚಾರಗಳನ್ನು ಕಲಿಸಲು ಸಹಾಯಕವಾಗುವಂಥ ಎರಡು ಒಂದೇನಂದ್ರೆ ಪರಿಕಲ್ಪನೆಗಳು ಅಂತೇಳಿ ಹೇಳ್ಬೋದು. ಇಲ್ಲಿಗೆ ವಿದ್ಯಾರ್ಥಿಗಳೇ, ನಿಮಗೆ ಸೆಕೆಂಡ್ ಚಾಪ್ಟರ್ದಲ್ಲಿ ಬರುವಂತಹ 2.4 ಒಂದು ಸೆಕೆಂಡ್ ಚಾಪ್ಟರ್ನಲ್ಲಿ ಎರಡನೇ ಕಾನ್ಸೆಪ್ಟ್ ಏನಿದ್ರೆ ನಿಮ್ಗೆ ಮುಕ್ತಾಯವಾಗಿದೆ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ಗಳಿದ್ದರೆ ನೀವೇನಿದ್ರೆ ನೇರವಾಗಿ ನಮ್ಮನ್ನು ಸಂಪರ್ಕಿಸಿ ಕೇಳ್ಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು.